ಎಲ್ರಿಗೂ ನಮಸ್ಕಾರ. ಮಂತ್ರಾಲಯನ ಮುಗಿಸ್ಕೊಂಡು ಇವಾಗ ನಮ್ಮ ಹರಿಕೃಷ್ಣ ಅವರು ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನನ ತೋರಿಸ್ತೀನಿ ಅಂತ ಕರ್ಕೊಂಡೋಗ್ತಾ ಇದ್ದಾರೆ. ಬನ್ನಿ, ಎಲ್ಲರೂ ಹೋಗಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡ್ಕೊಳ್ಳೋಣ. ಆಟೋದು ಪೆಟ್ರೋಲ್ ಖಾಲಿಯಾಗಿತ್ತು, ಪೆಟ್ರೋಲ್ ಹಾಕ್ಸೋಣ ಅಂತ ಪೆಟ್ರೋಲ್ ಬಂಕಿಗೆ ಬಂದಿದ್ದೀವಿ. ನಮ್ಮ ಹರಿಕೃಷ್ಣ ಅವರ ಸ್ನೇಹಿತರು ಸಿಕ್ಕಿದ್ದಾರೆ, ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಇದೇ ನೋಡಿ ಆಂಧ್ರ ಚೆಕ್ ಪೋಸ್ಟು. ಇದನ್ನ ದಾಟ್ಕೊಂಡು ಮುಂದೆ ಹೋದ್ರೆ ನಮ್ಮ ಕರ್ನಾಟಕ ಬಾರ್ಡ್ರ್ ಬರುತ್ತೆ. ನೆಕ್ಸ್ಟು ರಾಯಚೂರು. ತುಂಗಭದ್ರಾ ನದಿದು ಬ್ರಿಡ್ಜಿದು ನೋಡಕ್ ಒಳ್ಳೆ ಸಖತ್ತಾಗಿ ಕಾಣಿಸ್ತಾ ಇದೆ. ಒಳ್ಳೆ ಸುರಂಗ ಮಾರ್ಗದಲ್ಲಿ ಹೋದಂಗೆ ಕಾಣಿಸ್ತಾ ಇದೆ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದೇ ಬಿಟ್ಟಿದ್ದೀವಿ. ಬನ್ನಿ ನೋಡೋಣ, ದೇವಸ್ಥಾನ ಒಳಗಡೆ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ಮೆಟ್ಟಿಲು ಹತ್ಕೊಂಡು ಒಳಗಡೆ ಹೋದ ಕೂಡಲೇ ಮೊದಲು ಸಿಗದೆ ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದ. ಈ ಪಾದದ ವಿಶೇಷತೆ ಏನು ಅಂದರೆ, ಪಂಚಮುಖಿ ಆಂಜನೇಯ ಸ್ವಾಮಿ ರಾಘವೇಂದ್ರ ಸ್ವಾಮಿಗಳಿಗೆ ಇಲ್ಲಿಂದ ನಿಂತ್ಕೊಂಡು ಮಂತ್ರಾಲಯಕ್ಕೆ ಹೋಗೋಕ್ಕೆ ದಾರಿನ ತೋರಿಸಿದ್ರಂತೆ. ರಾಘವೇಂದ್ರ ಸ್ವಾಮಿಗಳು ಸುಮಾರು ವರ್ಷಗಳ ಕಾಲ ಇಲ್ಲಿ ತಪಸ್ ಮಾಡಿದ್ರಂತೆ. ಆಂಜನೇಯ ಸ್ವಾಮಿ ಐದು ಮುಖದಲ್ಲಿ ದರ್ಶನ ಕೊಟ್ಟಿದ್ರಿಂದ ಇಲ್ಲಿ ಪಂಚಮುಖಿ ಎಂದು ಪ್ರಸಿದ್ಧವಾಗಿದೆ. ಈ ಖಾಲಿ ಜಾಗ ಏನ್ ಕಾಣಿಸ್ತಾ ಇದೆ, ಇಲ್ಲೇ ರಾಘವೇಂದ್ರ ಸ್ವಾಮಿಗಳು ತಪಸ್ ಮಾಡ್ತಿದ್ದಂಥ ಜಾಗ. ಆಂಜನೇಯ ಸ್ವಾಮಿಯ ಗದೆ ಇದು. ಇದು ಸುಮಾರು ವರ್ಷಗಳಿಂದ ಇಲ್ಲೇ ಇದೆ ಅಂತೆ. ಆಂಜನೇಯ ಸ್ವಾಮಿಯ ಪಾದರಕ್ಷೆಗಳು. ಈ ಪಾದರಕ್ಷೆ ಸುಮಾರು 5 ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತಾರೆ. ಈ ಪಾದರಕ್ಷೆಯನ್ನು ಸ್ವತಃ ಆಂಜನೇಯ ಸ್ವಾಮಿ ಧರಿಸ್ಕೊಂಡು ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗಿ ಬರ್ತಾರಂತೆ.
ನಿಮ್ಮ ಮನ್ಸಲ್ಲಿ ಏನಾದ್ರೂ ಅನ್ಕೊಂಡು ನೋಡಿ, ಇಲ್ಲಿ ಕಾಯಿನ ಈ ತರ ಅಂಟಿಸ್ಬೋದು. ನಿಮಗೆ ಆಗುತ್ತೋ ಇಲ್ವೋ ಅಂತ ನಿಮಗೆ ಇಲ್ಲೇನೆ ಗೊತ್ತಾಗುತ್ತೆ. ನೋಡಿ, ಕಾಯಿನ ಅಂಟಿಸ್ತವ್ರೆ. ದೇವಸ್ಥಾನನ ಮುಗಿಸ್ಕೊಂಡು ಆಚೆ ಬಂದ್ಮೇಲೆ ನಿಮಗೆ ಒಂದು ಪುಷ್ಪಕ ವಿಮಾನ ಕಾಣಿಸುತ್ತೆ. ನೋಡಿ, ಇದು ನ್ಯಾಚುರಲ್ ಆಗಿರೋದು, ಇದು ಯಾರು ನಿಲ್ಸಿಲ್ವಂತೆ. ನನ್ನ ಹಿಂಭಾಗದಲ್ಲಿ ನೋಡ್ಬೋದು, ಇದು ಹಾಸಿಗೆ ದಿಂಬು. ಇದು ಸುಮಾರು ವರ್ಷಗಳಿಂದ ಇದೆಯಂತೆ. ಇದು ನ್ಯಾಚುರಲ್ ಆಗಿರೋದಂತೆ, ಇದು ಯಾರು ನಿಲ್ಸಿರೋದಲ್ವಂತೆ. ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ, ಬನ್ನಿ ನೋಡೋಣ. ಇದ್ರ ಬಗ್ಗೆ ಇಲ್ಲಿನ ಗುರುಗಳು ಮಾಹಿತಿನ ತಿಳಿಸ್ಕೊಡ್ತಾರೆ ನಮ್ಗೆ.
ಇಲ್ಲಿ ಬಂದ ಗುರುಗಳೇ, ಈ ತಾಯಿ ಲಕ್ಷ್ಮೀದೇವಿ, ಈ ತಾಯಿ ಲಕ್ಷ್ಮೀದೇವಿ ಇಲ್ಲೇ ತನ್ನ ಮಹಾಲಕ್ಷ್ಮಿ ಉದ್ಭವ ಮೂರ್ತಿ. ಯಾರು ಪ್ರತಿಷ್ಠೆ ಮಾಡಿದ್ರಲ್ಲ, ತಾನಾಗ ಬಂದು ಉದ್ಭವ ಮೂರ್ತಿ ಮಹಾಲಕ್ಷ್ಮೀ ದೇವಿ. ಮಂತ್ರಾಲಯಕ್ಕೆ ಹೋಗ್ ಬಂದ್ರಲ್ಲ, ಅಲ್ಲಿ ರಾಘವೇಂದ್ರ ಸ್ವಾಮಿ ಪಕ್ಕದಲ್ಲಿ ಮಾಂಚಲಂ ನೋಡಿ ಬಂದ್ರ, ಚಿಕ್ಕ ದೇವಸ್ಥಾನ ನೋಡ್ಕೊಂಡು ಬಂದ್ರ, ಅದೇ ತರಹ ಇರೋದ್ರಲ್ಲಿ ಶಕ್ತಿ ಮಾತ ಮಹಾಲಕ್ಷ್ಮೀ ದೇವಿ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಮೊದಲು ಇಲ್ಲಿಗೆ ಬಂದು ರಾಘವೇಂದ್ರ ಸ್ವಾಮಿಗಳು ಯಮನ ಹತ್ರ ಪ್ರತಿನಿತ್ಯ ಇಲ್ಲೇ ಪೂಜೆ ಮಾಡಿಕೊಂಡು ಇಲ್ಲೇ ವಾಸ ಮಾಡ್ತಿದ್ರು. 500 ವರ್ಷ ಕೆಳಗಡೆ ದೇವಸ್ಥಾನ 16ನೇ ಶತಮಾನದಲ್ಲಿ. ಆಗ ರಾಘವೇಂದ್ರ ಸ್ವಾಮಿಗಳು ಯಮನ ಹತ್ರ ಪೂಜೆ ಮಾಡ್ಕೊಂಡು ಇಲ್ಲೇ ವಾಸ ಮಾಡ್ತಿದ್ರು. ಹಾಗೆ ಯಮ ನೋಡಿ ಪ್ರತ್ಯಕ್ಷ ಆಗಿ ರಾಘವೇಂದ್ರ ಸ್ವಾಮಿಗಳಿಗೆ, ಅವಾಗ ರಾಘವೇಂದ್ರ ಸ್ವಾಮಿಗಳಿಗೆ ಹೇಳಿ ಕೊಟ್ಟರು, ಪಂಚಮುಖಿ ದೇವಸ್ಥಾನದಲ್ಲಿ ಹೋಗಿ ತಪಸ್ಸು ಮಾಡ್ಕೊಂತ ಈ ತಾಯಿ ಹೇಳಿಕೊಟ್ಟಿದ್ರು ರಾಘವೇಂದ್ರ ಸ್ವಾಮಿಗಳಿಗೆ. ಅಲ್ಲಿ ನೋಡಿ ಶಂಕು ಚಕ್ರ ಗಜ ತೋರ್ಸು ಗುರುಗಳೇ, ಶಂಕು ಚಕ್ರ ಗಜ ಅವತಾರದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿರೋದು ಮಹಾಲಕ್ಷ್ಮಿ ತಾಯಿ ಅಮ್ಮ. ಯಾವಾಗಲೂ ರಾಘವೇಂದ್ರ ಸ್ವಾಮಿಗಳು ಯಮನ ಹತ್ರ ಅನುಗ್ರಹ ಪಡ್ಕೊಂಡ ಮೇಲೆ ಆ ಪಂಚಮುಖಿ ದೇವಸ್ಥಾನದಲ್ಲಿ ರಾಘವೇಂದ್ರ ಸ್ವಾಮಿಗಳು 12 ವರ್ಷದಲ್ಲಿ ತಪಸ್ ಮಾಡಿದರು. 16ನೇ ಶತಮಾನದಲ್ಲಿ ಅವರು ತಪಸ್ ಮೆಚ್ಕೊಂಡು ಅಂಜನಾ ಸ್ವಾಮಿ ಇದ್ದು, 5 ಮುಖದಲ್ಲಿ ಅಂಜನಾ ಸ್ವಾಮಿ ಅಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರತ್ಯಕ್ಷ ಆಗಿ ಉದ್ಭವ ಪಾದಗಳು ನೋಡಿ ಬಂದ್ರಲ್ಲ, ಪಂಚಮುಖಿ ದೇವಸ್ಥಾನ ಅಂಜನಾ ಸ್ವಾಮಿ ಪಾದಗಳು, ಅಲ್ಲ ಅಂಜನಾ ಸ್ವಾಮಿ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿಗಳಿಗೆ ಆಶೀರ್ವಾದ ಕೊಟ್ಟ ಮೇಲೆ ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ದಾರಿ ತೋರಿಸ್ಕೊಟ್ಟಿದ್ರು ಅಂಜನಾ ಸ್ವಾಮಿ ಪಾದಗಳು ರಾಘವೇಂದ್ರ ಸ್ವಾಮಿಗಳಿಗೆ. 5 ಮುಖದಲ್ಲಿ ಅಂಜನಾ ಸ್ವಾಮಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖ ಕ್ಷೇತ್ರ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಮನೆ ದೇವರು. ಮಾಂಚಲಮ್ಮ ನೋಡಿ ಬಂದ್ರ ರಾಘವೇಂದ್ರ ಸ್ವಾಮಿ ಪಕ್ಕದಲ್ಲಿ, ಅಲ್ಲೇ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಬೃಂದಾವನ ಹೇಗಿರೋದು. ಇಲ್ಲಿ ವಿಶೇಷವಾಗಿ ಆ ಮುಂದೆ ಶ್ರೀಚಕ್ರ ಫೋಟೋ ಮಹಾಲಕ್ಷ್ಮಿ ಕೊಡ್ತಾರ. ಸರ್ವಸಿದ್ಧಿ ಯಂತ್ರ ಮನೆ ವಸ್ತುವಿಗೆ, ಮನೆ ಬಾಗಿಲಿಗೆ, ಕೈಗೆ, ಕತ್ತಿಗೆ ಯಾರಾದ್ರೂ ಕಟ್ಕೋಬಹುದು. ಶ್ರೀಚಕ್ರ ಮಹಾಲಕ್ಷ್ಮಿ ಫೋಟೋ ಗರ್ಭಗುಡಿಯಲ್ಲಿ ಕೊಡ್ತಾರ. ಮನೆಯಲ್ಲಿ ಪೂಜೆ ಮೇಲೆ ಇಟ್ಕೋಬಹುದು, ತಲಬಾಲ ಇಟ್ಕೋಬಹುದು, ಆಫೀಸಲ್ಲಿ ಇಟ್ಕೋಬಹುದು, ಜಗದ ಮೇಲೆ ಇಟ್ಕೋಬಹುದು. ಎಲ್ಲದಕ್ಕೂ ಒಳ್ಳೇದು ಮಾಡ್ತಾರೆ ನೋಡಿ. ಶ್ರೀಚಕ್ರ ಮಹಾಲಕ್ಷ್ಮಿ ಫೋಟೋ ಗರ್ಭಗುಡಿಯಲ್ಲಿ ವಿಶೇಷವಾಗಿ ಕೊಡೋದು. ಪ್ರಾರ್ಥನೆ ಮಾಡ್ಕೊಳ್ಳೋ ಮಾತ್ರ.
ದೇವಸ್ಥಾನನ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ. ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೊರಗಡೆ ಬಂದಿದ್ದೀವಿ ಇವಾಗ.
ಬಿಸಿ ಬಿಸಿ ಬಜ್ಜಿ ಮಾಡ್ತಾ ಇದ್ರು. ನಾವು ಇದೇನು ಬಜ್ಜಿ ಇದೆಯಲ್ಲ ಅಂತ ನೋಡಕ್ ಬಂದ್ರೆ ಬದನೆಕಾಯಿನಲ್ಲಿ ಬಜ್ಜಿ ಮಾಡ್ತವ್ರೆ. ಆದ್ರೂ ತುಂಬಾ ಚೆನ್ನಾಗಿತ್ತು ತಿಂದು. ನಮ್ಮ ಬೆಂಗಳೂರಲ್ಲಿ ಮೆಣಸಿನ್ಕಾಯಿ ಬಜ್ಜಿಗಿನ್ನ ಸೂಪರ್ ಆಗಿದೆ ಇದು. ಬಂದ್ರೆ ಮಿಸ್ ಮಾಡಬೇಡಿ, ಎಲ್ಲ ತಿನ್ಕೊಂಡೋಗಿ. ನಮ್ಮ ಹರಿಕೃಷ್ಣ ಅವರು ಒಂದು ಸುಂದರವಾದ ಜಾಗ ಕರ್ಕೊ ಬಂದವ್ರೆ ನೋಡಿ, ತುಂಬಾ ಚೆನ್ನಾಗಿದೆ. ಅವರಿಗೆ ತುಂಬಾ ಧನ್ಯವಾದಗಳು ತಿಳಿಸ್ತೀನಿ ಇಂಥ ಜಾಗಕ್ಕೆಲ್ಲ ಕರ್ಕೊ ಬಂದಿದ್ದಕ್ಕೆ. ಅಪ್ಪಣ್ಣಾಚಾರಿಯವರ ಮನೆ. ಈ ಊರಿನ ಹೆಸರು ಬಿಚ್ಚಾಲಿ. ಅಪ್ಪಣ್ಣಾಚಾರಿಯವರು ಸುಮಾರು ವರ್ಷಗಳ ಹಿಂದೆ ಶ್ರೀ ರಾಘವೇಂದ್ರ ಸ್ವಾಮಿಯವರ ಆಪ್ತರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಿದ್ದ ಜಾಗ ಇದೆ ನೋಡಿ. ಇದೇ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿಯನ್ನು ಪಡೆಯುತ್ತಿದ್ದ ಸ್ಥಳ ಇದು. ಈ ಪುಣ್ಯಸ್ಥಳವನ್ನು ಚಿಕ್ಕ ಮಂತ್ರಾಲಯವೆಂದೇ ಕರೆಯುತ್ತಾರೆ. ಇದಕ್ಕೆ ಮೂರು ಹೆಸರಿದೆ. ಬಿಚ್ಚಾಲೆ, ಬಿಚ್ಚಾಲಿ, ಭಿಕ್ಷಾಲಯ ಎಂದು ಮೂರು ಹೆಸರಿನಲ್ಲಿ ಕರೆಯುತ್ತಾರೆ. ರಾಘವೇಂದ್ರ ಸ್ವಾಮಿಗಳಿಗೆ ಅಪ್ಪಣ್ಣಾಚಾರ್ಯರು ಕಡಲೆಬೇಳೆ ಚಟ್ನಿಯನ್ನು ಇದೇ ಕಲ್ಲಿನಿಂದ ಮಾಡಿಕೊಡುತ್ತಿದ್ದರಂತೆ. ರಾಘವೇಂದ್ರ ಸ್ವಾಮಿಗಳು ಜಪದ ಕಟ್ಟೆ ಎಂದೇ ಪ್ರಸಿದ್ಧವಾಗಿ ಇಲ್ಲಿ ನೆಲೆಸಿದ್ದಾರೆ. ಗ್ರಾಮ ದೇವತೆಯಾದ ಬಿಚ್ಚಾಲಮ್ಮ ದೇವಿಯ ದೇವಸ್ಥಾನ ಇದು.
ಬಿಚ್ಚಾಲಿ ದೇವಸ್ಥಾನನ ಮುಗಿಸ್ಕೊಂಡು ಇವಾಗ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಹರಿಕೃಷ್ಣ ಅವ್ರದ್ದು ನಂಬರ್ನ ಕೊಟ್ಟಿರ್ತೀನಿ, ಡಿಸ್ಪ್ಲೇ ಮೇಲೆ ಬರ್ತಾ ಇದೆ ನೋಡಿ. ನೀವು ಅವ್ರಿಗೆ ಮಂತ್ರಾಲಯ ಬಂದರೆ ಫೋನ್ ಮಾಡ್ಕೊಂಡು ಬರ್ಬೋದು. ಇದೇ ನೋಡಿ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಬನ್ನಿ ಎಲ್ಲರೂ ಒಳಗಡೆ ಹೋಗ್ಬಿಟ್ಟು ನೋಡೋಣ. ದೇವಸ್ಥಾನನ ಎಲ್ಲ ಮುಗಿಸ್ಕೊಂಡು ನಮ್ಮ ಪ್ರಯಾಣನ ಬೆಂಗಳೂರು ಕಡೆಗೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.